ಎಲ್ರಿಗೂ ನಮಸ್ಕಾರ, Raani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ chana masala ಹೇಗೆ ಮಾಡೋದು ತೋರಿಸ್ಕೊಡ್ತಿದ್ದೀನಿ. chana masala ಮಾಡಲು ಬೇಕಾದ ಪದಾರ್ಥಗಳು: ಕಾಲು ಕೆ ಜಿ ಕಾಬೂಲ್ ಕಡಲೆಕಾಳು, ಇದು ರಾತ್ರಿನೇ ನೆನೆಸಿಟ್ಟಿದ್ದೆ. ಈರುಳ್ಳಿ ಮೀಡಿಯಂ ಸೈಜು ಎರಡು ಕುಯ್ದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡು ಸುಲಿದಿಟ್ಕೊಂಡಿದ್ದೀನಿ, ಶುಂಠಿ ಎರಡು ಇಂಚಷ್ಟು, ಒಂದು ಹತ್ತೆರಡು ಹಸಿಮೆಣಸಿನ್ಕಾಯಿ, ಎರಡು ಮೀಡಿಯಂ ಸೈಜು ಟೊಮೊಟೊ, ಆಮೇಲೆ ಕಸ್ತೂರಿ ಮೆಂತಿ ಸ್ವಲ್ಪ, ನಾಲ್ಕೈದು ಪಲಾವ್ ಎಲೆ, ಮೆಣಸು ಪೌಡ್ರು ಒಂದು ಅರ್ಧ ಸ್ಪೂನು, ಈರುಳ್ಳಿ ಒಂದು, ಇದು ಒಗ್ಗರಣೆಗೆ, ಚಕ್ರ, ಮರಾಠಿ ಮೊಗ್ಗು ಒಂದು ನಾಲ್ಕೈದು ಲವಂಗ, ಚಕ್ಕೆ ಎರಡು ಪೀಸು, ಆಮೇಲೆ ಇದು ಜಾಪತ್ರೆ, ಧನಿಯಾ ಪೌಡರು ಎರಡು ಸ್ಪೂನು, ಅರಿಶಿನ ಅರಿಶಿನ ಪುಡಿ ಇದು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡರು, ಎಣ್ಣೆ, ಸನ್ಪ್ಯೂರ್. ಈಗ chana masala ಮೂರು ವಿಷಲ್ ಹೊಡ್ಸ್ಕೊಬೇಕು. ನೀರು ಹಾಕಿದ್ದೀನಿ, ಇದು ಮುಳುಗೋ ಅಷ್ಟು ನೀರು ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಹಾಕೊಳ್ತೀನಿ ನಾನು ಮೊದಲೇ. ಈಗ ಉಪ್ಪು ಹಾಕೊಳ್ತಿದ್ದೀನಿ. ಈಗ ಎಣ್ಣೆ ಹಾಕೊಳ್ತಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಎರಡು ಫ್ರೈ ಮಾಡ್ಕೊಳ್ಳೋಣ ಮೊದಲಿಗೆ. ಈಗ ಸ್ವಲ್ಪ ಫ್ರೈ ಆಗಿದೆ ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಮಾಡೋಣ. ಈಗ ಇದೆಲ್ಲ ಫ್ರೈ ಆಗಿದೆ, ಟೊಮೊಟೊ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಬೇಯಬೇಕು ಟೊಮೆಟೊ, ಎಣ್ಣೆ ಬಿಡ್ಬೇಕದು, ಆ ಥರ ಫ್ರೈ ಮಾಡ್ಕೋಬೇಕು ಟೊಮೊಟೊ ಹಾಕಿದ್ಮೇಲೆ. ಇದೀಗ ನೋಡಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಈಗ ಇದು ಒಂದು ಎರಡು ನಿಮಿಷ ಆರಕ್ಬಿಟ್ಟು ರುಬ್ಕೊಳ್ತೀನಿ ಇದನ್ನು. ಈಗ ಮಸಾಲೆ ನುಣ್ಣಗೆ ರುಬ್ಕೊಳ್ತೀನಿ. ಮಸಾಲೆ ನುಣ್ಣಗಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಮಸಾಲೆನ. ಈಗ ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಎತ್ತಿಟ್ಕೊಂಡಿದ್ದೀನಲ್ಲ, ಎಲ್ಲ ಹಾಕ್ತಿದ್ದೀನಿ. ಇದೆಲ್ಲ ಹಾಕೊಂಡು ಒಂದ್ಸಲ ಫ್ರೈ ಮಾಡ್ಕೊಳ್ತೀನಿ. ಇದು ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೊತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ನಿಮಿಷ. ಈಗ ಇದು ಫ್ರೈ ಆಗಿದೆ ಈರುಳ್ಳಿ. ಇವಾಗ ಮಸಾಲೆ ಹಾಕೊಳ್ತೀನಿ. ಇದು ಎಲ್ಲ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕೋತೀನಿ, ಎರಡು ಸ್ಪೂನು ಧನಿಯಾ ಪುಡಿ, ಮೆಣಸು ಪೌಡರು ಒಂದು ಸ್ಪೂನು, ಆಮೇಲೆ ಸ್ವಲ್ಪ chole masala. ಈಗ ಎಲ್ಲ ಒಂದ್ಸಲ ತಿರ್ಕೊಳ್ಳೋಣ. ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕೊಂತಿದ್ದೀನಿ. ಆಮೇಲೆ ಕಡಲೆಕಾಳು, ಇದು ಉಪ್ಪು ಹಾಕೊಂಡು ಬೇಯಿಸ್ಕೊಂಡಿದ್ದೀನಿ, ಬಸ್ಕೊಂಡಿದ್ದೆ ಇದು. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ ಎಲ್ಲ. ಈಗ ನೀರು ಹಾಕೊಳ್ಳೋಣ. ಅದು ಬೇಯಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು. ನೀರು ಹಾಕೊಳ್ಳಿ. ಬೆಂದರೆ ಗಟ್ಟಿ ಆಗುತ್ತೆ. ಒಂದು ಕಾಲು ಅವರ್ ಬೇಯಿಸ್ಕೊಳ್ಳೋಣ. ಪೂರಿ ಚಪಾತಿಗೆ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಉಪ್ಪು ಹಾಕೊಂತಿದ್ದೀನಿ, ಆವಾಗಲೇ ಹಾಕಿ ಬೇಯಿಸಿದ್ದೀನಿ ಇದು. ನೋಡಿ, chana masala ರೆಡಿ ಆಗಿದೆ. ನಾನು ಪೂರಿ ತಗೊಂಡಿದ್ದೀನಿ, ನೀವು ಬೇಕಾದರೆ ಚಪಾತಿ ಬೇಕಾದರೂ ತಗೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.